ಪಟೇಲ್, ವಿಜಯ ಸ್ಕೂಲಲ್ಲಿ ಓದಿರೋದು. ಸ್ಕೂಲು ಸಖತ್ ಸ್ಕೂಲಲ್ಲಿ ನಮಗೆ ಫಸ್ಟಿಂದನೂ ಹೆಲ್ಪ್ ಮಾಡ್ತಿದ್ದರು. ನಮಗೆ ಸಿಲಬಸ್ ಬೇಗನೆ ಕಂಪ್ಲೀಟ್ ಆದ್ದರಿಂದ ನನಗೆ ಓದೋಕ್ಕೆ ಹೆಲ್ಪ್ ಆಯಿತು. ಪ್ರಿಪ್ರೇಟ್ರೀಸ್ ಕಂಡಕ್ಟ್ ಮಾಡಿದರು. ಪ್ರಿಪ್ರೇಟ್ರೀಸಲ್ಲೆಲ್ಲ ಒಳ್ಳೆ ಮಾರ್ಕ್ಸ್ ಬಂದಾಗ ಕಾನ್ಫಿಡೆನ್ಸ್ ಜಾಸ್ತಿ ಇತ್ತು. ಆಮೇಲೆ ಮಾಡ್ತೀನಿ ಅಂತ ಹೋಪ್ ಇತ್ತು. ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡ್ತಿದ್ದರು. ಮನೇಲಿ ಸ್ಟಡಿ ಟೈಮಲ್ಲೆಲ್ಲ ನನಗೆ ಕಂಫರ್ಟ್ ಆಗೋ ಥರ ಓದೋಕ್ಕೆ ಹೆಲ್ಪ್ ಮಾಡಿದ್ರು. ಆಮೇಲೆ ಡೌಟ್ಸ್ ಎಲ್ಲ ಇದ್ದರೆ ಟೀಚರ್ಸು ಕೇಳಿ ಅಂತ ಹೇಳ್ಬಿಟ್ಟು ನಮಗೆ ಕಾನ್ಫಿಡೆನ್ಸ್ ಹೇಳಿ ಕೊಟ್ಟಿದ್ದರು. ಆಮೇಲೆ ಸ್ಕೂಲಲ್ಲಿ ಸಖತ್ತು ಹೆಲ್ಪ್ ಮಾಡಿದ್ರು. ಆಮೇಲೆ ನಮ್ಮನ್ನು ಮೋಟಿವೇಟ್ ಮಾಡಿದ್ರು, ಮಾರ್ಕ್ಸ್ ಬೇಕು, ಆಮೇಲೆ ಓದಬೇಕು ಅಂತ. ಆಮೇಲೆ ನಮಗೆ ನಾನು ರಿಸಲ್ಟ್ ಬಗ್ಗೆ ಜಾಸ್ತಿ ಯೋಚನೆ ಮಾಡಲಿಲ್ಲ. ಜಸ್ಟ್ ನಾನು ನನ್ನ ವರ್ಕ್ ಏನಿದೆ ಅದನ್ನು ಮಾಡ್ತಿದ್ದೆ. ಆಮೇಲೆ ಡೈಲಿ 3 to 4 hours ಓದ್ತಿದ್ದೆ. ಆಮೇಲೆ ಸ್ಕೂಲಲ್ಲೆಲ್ಲ ಸ್ಟಡಿ ಟೈಮಲ್ಲಿ ಟೈಮ್ ವೇಸ್ಟ್ ಮಾಡ್ತಿರಲಿಲ್ಲ. ಡೌಟ್ಸ್ ಇದ್ದರೆ ಡೌಟ್ಸ್ ಕ್ಲಿಯರ್ ಮಾಡ್ತಿದ್ದೆ. ಆಮೇಲೆ ಇದು ನಮ್ಮ ವರ್ಕ್ ಏನಿತ್ತು, ಮ್ಯಾಥ್ಸ್, ಫಿಸಿಕ್ಸ್ ಎಲ್ಲ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತಿದ್ದೆ. ಯಾವುದನ್ನು ಡಿಲೇ ಮಾಡ್ತಿಲ್ಲ, ಪೋಸ್ಟ್ಪೋನ್ ಮಾಡ್ತಿರ್ಲಿಲ್ಲ ಓದೋದನ್ನು. ಟೈಮ್ ಟೇಬಲ್ ಫಾಲೋ ಮಾಡ್ತಿದ್ದೆ.
ಅನ್ಕೊಂಡಿದ್ರ ಔಟ್ ಆಫ್ ಔಟ್ ಆಗುತ್ತೆ ಅಂತ?
ಹೌದು, ಅಂದ್ಕೊಂಡಿದ್ದೆ. ಕಾನ್ಫಿಡೆನ್ಸ್ ಇತ್ತು, ಬರುತ್ತೆ ಔಟ್ ಆಫ್ ಔಟ್ ಅಂತ. ಪೇರೆಂಟ್ಸಿಗೆ ಹೇಳಿದ್ದೆ, ಬರ್ಬೋದು ಔಟ್ ಆಫ್ ಔಟ್ 625 ಅಂತ ಹೇಳಿದ್ದೆ.
ಈಗ ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಮುಂದೆ ಈಗ ಸೈನ್ಸ್ ತಗೊಂಡಿದ್ದೀನಿ ಕಾರ್ಕಳ ಕಾಲೇಜಲ್ಲಿ. ನಾನು ಸಿವಿಲ್ ಸರ್ವೆಂಟ್ ಆಗಬೇಕು ಅಂತ ಇದ್ದೀನಿ.
ಪಟ್ಟಿದ್ದಾನೆ. ನಮ್ಮನ್ನು ಯಾರನ್ನು ಕೇಳ್ದೇ, ನಮ್ಮಿಂದ ಯಾವುದು ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ. ತುಂಬ ನೀಟಾಗಿ ಓದ್ಕೊಂಡು ತುಂಬ ಉತ್ತಮ ಸ್ಕೋರ್ ತಂದು ಶಾಲೆಗೆ, ತಂದೆ ತಾಯಿಗೆ ಉತ್ತಮ ಹೆಸರು ತಂದಿದ್ದಾನೆ. ಅವನಿಗೆ ಮುಂದಿನ ಭವಿಷ್ಯ ಒಳ್ಳೆಯದಾಗಿರಲಿ ಅಂತ ಹಾರೈಸ್ತೀನಿ.
ಮುಂದೆ ಅವ್ನು ಏನು ಎಜುಕೇಷನ್ ಮಾಡ್ತಾನೆ, ಅದಕ್ಕೆ ನಿಮ್ಮ ಸಪೋರ್ಟ್ ಯಾವ ರೀತಿ ಇರುತ್ತೆ?
ನಾನು ಅವನು ಏನು ಎಜುಕೇಷನ್ ಸೆಲೆಕ್ಷನ್ ಮಾಡ್ಕೋತಾನೋ ಆ ಸೆಲೆಕ್ಷನ್ಗೆ ನನ್ನ ಅಭೂತಪೂರ್ವವಾದ ಬೆಂಬಲ ಇರುತ್ತೆ ಯಾವಾಗ್ಲೂ.
ಮತ್ತು ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ, ನಿಮಗೆ ಹೇಗೆ ಅನಿಸ್ತಿದೆ?
ರಾಜ್ಯಕ್ಕೆ ಪ್ರಥಮ ಬಂದಿರೋದು ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. ನನ್ನ ಜೀವನದ ಅತ್ಯಂತ ಸಿಹಿ ಸುದ್ದಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
ಇದೆ ನನ್ನ ಮಗನ ಬಗ್ಗೆ. ಅವನು ಯಾವತ್ತೂ ಅಷ್ಟೇ, ನಮ್ಮ ಮಾತು ನಾವೇನೇ ಹೇಳಿದ್ರುನು ಅದನ್ನು ಫಾಲೋ ಮಾಡ್ತಿದ್ದ. ಓದೋದು ಅಷ್ಟೇ, ನಾನು ಓದ್ಕೋ ಅಂತ ಹೇಳಿದ್ರೂ ಅವನು ಯಾವುದನ್ನು ನಾನು ಓದ್ಕೊ ಅಂತ ಹೇಳೋದು ನಮ್ಮ ಹತ್ರ ಹೇಳಿಸ್ಕೊತಾನೆ ಇರಲಿಲ್ಲ. ಅವ್ನದ್ದೇನಿದೆ ಅವ್ನು ಓದ್ಕೊಳ್ಳೋನು ನೀಟಾಗಿ. ಸ್ಕೂಲಲ್ಲಂತೂ ತುಂಬ ಟೀಚರ್ಸ್ಗಳು ಸಪೋರ್ಟಿವ್ ಆಗಿದ್ದರು. ಏನಾದರೂ ಇದ್ದರೆ ಆವಾಗಲೇ ಅವನು, ನಾನು ಹೇಳ್ತಿದ್ದೆ ಟೀಚರ್ಸ್ಗಳ ಹತ್ರ ಕೇಳ್ಕೊ, ಡೌಟ್ ಕ್ಲಿಯರ್ ಮಾಡ್ಕೊ ಅಂತ. ಹಾಗೆ ಮಾಡ್ಕೊಂಡು ಅವ್ನು ನೀಟಾಗಿ ಅವ್ನ್ದು ಅವ್ನು ಓದ್ಕೊಳ್ಳೋನು, ನಮ್ಮ ಹತ್ರ ಹೇಳಿಸ್ಕೊತಾನೆ ಇರಲಿಲ್ಲ. ಇವಾಗಿಂದಲ್ಲ, ಅವನು ಚಿಕ್ಕದ್ರಿಂದನೂ ಅದೇ ಥರ ಓದ್ಕೊಂಡು ಬಂದಿದ್ದಾನೆ. ನಮ್ಗೆ ಹೋಪಿತ್ತು ಅವ್ನು 625 ತೆಗ್ದೇ ತೆಗಿತಾನೆ ಅಂತ ಹೋಪಿತ್ತು, ತೆಗ್ದಿದ್ದಾನೆ. ನಮ್ಗೆ ಭಾಳ ಹೆಮ್ಮೆ ಇದೆ ನನ್ನ ಮಗನ ಬಗ್ಗೆ.
ಸ್ಟಡಿ ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಎಲ್ಲ ಏನಾದರೂ?
ಹಾಂ, ಡೈಲಿ ಸ್ಪೋರ್ಟ್ಸ್ಗೆ ಫ್ರೆಂಡ್ಸ್ ಎಲ್ಲರೂ ಹೋಗ್ತಿದ್ರು. ಸ್ಕೂಲಲ್ಲೂ, ವಿಜಯ ಸ್ಕೂಲಲ್ಲಿ ಸ್ಪೋರ್ಟ್ಸ್ಗೂ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ. ಅಲ್ಲೂ ಅವ್ನು ಆಟ ಆಡಿಕೊಂಡು ಮಾಡ್ಕೊಂಡು ಇದು ಮಾಡ್ತಾಯಿದ್ದ.
ಈಗ ಮನೇಲೆಲ್ಲ ಸ್ಟಡಿ ಯಾವ ರೀತಿ?
ಪ್ರಿಪೇರ್ ಆಗ್ತಾ ಅರ್ಲಿ ಮಾರ್ನಿಂಗ್ ಏಳೋದು?
ಅರ್ಲಿ ಮಾರ್ನಿಂಗು ಜಾಸ್ತಿ ಓದ್ತಿದ್ದ. ಅರ್ಲಿ ಮಾರ್ನಿಂಗಲ್ಲಿ ತುಂಬ ಓದ್ತಾಯಿದ್ದ. ಮತ್ತು ನೈಟ್ ಸ್ವಲ್ಪ ಕಮ್ಮಿ. ಸ್ಕೂಲಿಂದ ಇಲ್ಲಿ ಸ್ಕೂಲ್ ಮುಗಿಸ್ಕೊಂಡು ಸ್ಕೂಲಲ್ಲಿ ಓದಿಸಿರೋರು, ಮತ್ತು ಆಟ ಆಟ ಎಲ್ಲ ಆಡ್ಕೊಂಡು ಬಂದು ಮನೇಲಿ ಸ್ವಲ್ಪ ಏನಾದರೂ ರೈಟಿಂಗ್ ಏನಾರು ಇದ್ದರೆ ಮಾಡ್ತಿದ್ದ. ಮತ್ತು ಓದೋದೆಲ್ಲ ಬೆಳಗ್ಗೆ ಹೊತ್ತೇ ಮಾಡ್ತಾಯಿದ್ದ.
Thank you.
Okay.